ಇವತ್ತು ಪಟಾಯದಲ್ಲಿ ಇನ್ನೊಂದು ಫೇಮಸ್ ಜಾಗ ಸ್ಯಾಂಕ್ಚುರಿ ಆಫ್ ಟ್ರೂತ್ ಅಂತ ಹೇಳ್ತಾರೆ ಅಲ್ಲಿಗೆ ಬಂದುಬಿಟ್ಟಿದ್ದೀನಿ ಓಕೆ ಆ್ಯಂಡ್ ಬಂದು ಟಿಕೆಟ್ ತಗೊಂಡು ಎರಡು ನಿಮಿಷದಲ್ಲಿ how how things change if you want to come here ನಿಮ್ಮ ಗೋಟ್ಗೆಲ್ಲ you want to give feed ಮಾಡ್ತೀನಿ ಅಂದರೆ ಮಿಲ್ಕ್ ಗಿಲ್ಕು you can even do that ಹೆಂಗೆ ಚೇಂಜ್ ಆಯ್ತು ಅಂದರೆ ಮಳೆ ಹಿಡ್ಕೊಂಡ್ಬಿಡ್ತು ಸ್ವಾಮಿ ಮಳೆ ಹಿಡ್ಕೊಂಡ್ಬಿಡ್ತು ಎರಡೆರಡು ನಿಮಿಷ ಆಯಿತಾ ನಾನು ಟಿಕೆಟ್ ತೊಗೊಳಕ್ಕಿಂತ ಮುಂಚೆ ನಾನು ಮಳೆ ಸ್ಟಾರ್ಟ್ ಆಗಿದ್ರೆ I would've gone back and come back again but ಮಳೆ ಸ್ಟಾರ್ಟ್ ಆಯಿತು ಹಿಡ್ಕೊಂಡ್ಬಿಡ್ತು ನನಗೆ ಮೂಡೇ ಆಫ್ ಆಯಿತಾ ಯಾವುದು ಶೂಟ್ ಮಾಡೋಕ್ಕೆ ನೋಡಿ ನಮ್ಮ ಶಿವ ಪಾರ್ವತಿ ಆಯಿತಾ ಎಲ್ಲ ಕಾಣುತ್ತಾ ಮಳೆ ಅದೇ ಪಕ್ಕದಲ್ಲಿ ಬೀಚು ಪಟಾಯದಲ್ಲಿ it's very famous is famous ಏನಕ್ಕೆ ಗೊತ್ತಾ ಈ ಜಾಗ ಬಂದು the largest wood temple ಆಯಿತಾ ಸೊ ವುಡ್ಡಲ್ಲಿ ಫುಲ್ ಕೆತ್ತಿದ್ದಾರೆ ಆ್ಯಂಡ್ it's beautiful such ಆಯಿತಾ ಏನಂದರೆ ಒಂದೇ ಒಂದು ಏನಂದರೆ you have to come with guide ಅಂತ ಹೇಳಿದ್ರು ನನಗೆ ಗೈಡ್ ಜೊತೆ ಎಲ್ಲ ಓಕೆ ಇಂಟ್ರೆಸ್ಟೇ ಇಲ್ಲ I want go shoot ಆಯಿತಾ I don't know any history history and all the stuff ಆಯಿತಾ because this is all man made here ಅಲ್ಲ so whatever history you will tell me it's of no use to me because ಆ ಹಿಸ್ಟ್ರಿಯಲ್ಲೇ we already know Ramayana Mahabharata ಆಯಿತಾ ಅದೆಲ್ಲ we know about it ಆಯಿತಾ ಬಟ್ ಈ ಸ್ಕಲ್ಪ್ಚರ್ಸ್ ಎಲ್ಲ was beautiful such but mind of mind ಹೇಳ್ತಾ ಇತ್ತು get out get out get out ಅಂತ ಹೋಗು ಮಾ ಹೋಗ್ಬಿಡು ಆಯಿತಾ some it was telling me ಯಾಕಂದರೆ I can't shoot the way I want to shoot from outside and all the stuff ಅಷ್ಟು ಮಳೆ ಆಯಿತಾ ಆ್ಯಂಡ್ I taken ಏನೋ ಬೈಕ್ ಟ್ಯಾಕ್ಸಿ ತೊಗೊಂಡು ಬಂದುಬಿಟ್ಟೆ ಬರೋದು ಬಂದುಬಿಟ್ಟೆ ಬಂದು ಅದು ಹೆಂಗೆ ವೆದರ್ ಇಲ್ಲಿ ಚೇಂಜ್ ಆಗುತ್ತೆ ಅಂದರೆ look at all the sculptures yeah beautiful just ವುಡ್ಡಲ್ಲಿ ಆಯಿತಾ how they were carving ಅದೂ ಎಲ್ಲ ಇತ್ತು ಆಯಿತಾ ನಿಮ್ಮ ರೆಸ್ಟೋರೆಂಟ್ಸು ಅದೆಲ್ಲ I didn't capture it all ಆಯಿತಾ ಓನ್ಲಿ ಇನ್ this small ಕಾಂಪ್ಲೆಕ್ಸಲ್ಲಿ I was going around there is an elephant park also elephant ಮೇಲೆ ಕೂತ್ಕೊಂಡು ಓಡಾಡೋದೆಲ್ಲ ಇದೆ ಎಷ್ಟೊಂದಿದೆ ಆಯಿತಾ they made place for entertainment for you if you gonna come and all that but ಏನಂದ್ರೆ ನೀವು ಹೆಲ್ಮೆಟ್ ಹಾಕೊಂಡೆ ಓಡಾಡಬೇಕಿಲ್ಲಿ ಯಾಕಂದರೆ ಯಾವಾಗ ತಲೆ ಮೇಲೆ ವುಡ್ ಬೀಳುತ್ತೆ you don't know about it you don't know at all ಆಯಿತಾ so that's one thing you to keep in mind photograph videograph ಎಲ್ಲ ಬರ್ತೀನಿ ಅಂದರೆ it is one of the best places is what I will say that you should not miss ಆಯಿತಾ so that's one thing that you keep in mind you you go ahead and see it because I don't have much ಜಾಸ್ತಿ ಹೇಳೋಕ್ಕೆ ನನ್ನ ಕೈಲಿ ಮೂಡಿಲ್ಲ ಎನರ್ಜಿ ಇಲ್ಲ actually in the time of editing it's after one week ಆದರೂ ಬಟ್ ತೋರಿಸೇ ಬಿಡೋಣ ಆ್ಯಂಡ್ ನನಗೂ ಒಂದು ಜ್ಞಾಪಕ ಇರಲಿ ಅಂದ್ಬಿಟ್ಟು I want to delete the footage ಮಾಡೋದೇ ಬೇಡ ಅಂದ್ಕೊಂಡೆ ಆಯಿತಾ ಬಟ್ I said ಬಂದಿದೆಯಲ್ಲ ಮಾಡ್ಕೊಂಬಿಡೋ ಆಯಿತಾ ಅಟ್ಲೀಸ್ಟ್ ನಿನ್ನ ಫ್ಯಾಮಿಲಿಗಾರೋದು you can show them how it is what it is ಯಾಕಂದರೆ ನಾನು ಫಸ್ಟು ಬಂದಾಗ ಫೈವ್ ಡೇಸ್ ಇದ್ನಲ್ಲ ಪಟಾಯದಲ್ಲಿ ಇದು ಮಿಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೆ ಯಾವಾಗಲೂ ಮಿಸ್ ಆಯಿತು ಮಿಸ್ ಆಯಿತು ಮಿಸ್ ಆಯಿತು ಅಂತ ಕೊರಗೋದು ಬದಲು ಬಂದುಬಿಟ್ರೆ ಒಂದ್ಸಲಿ you will have a idea right ಅಂದ್ಬಿಟ್ಟು ಬಂದೇ ಬಿಟ್ಟೆ so that is how it is some eight hundred baht ಕೊಟ್ಟಿದ್ದೀನೋ ಜ್ಞಾಪಕ six hundred minimum eight hundred thing ಅಲ್ಲಿ ಇನ್ನೊಂದು ಫೆಸಿಲಿಟಿ ಅಂದರೆ ಮಳೆ ಬಂತು ಅಂದ್ಬಿಟ್ಟು they sent the buses cars ಎಲ್ಲ ಕಳಿಸಿದ್ರು ಆಯಿತಾ for you to go you know to be dropped and all the stuff ಒಳಗೆಲ್ಲ ಹೋಗೋಕ್ಕೆ ಕೊನೆಗೆ ಮಳೆ ಸ್ಟಾರ್ಟ್ ಆಯ್ತಲ್ಲ, ಕಾಯ್ಕೊಳಕ್ಕಾಗಿಲ್ಲ, ತಡ್ಕೊಳಕ್ಕಾಗಿಲ್ಲ, ದೇವದಲ್ಲೇ ನಡ್ಕೊಂಡೇ ಬಂದ್ಬಿಟ್ಟೆ. ಆಚೆ ಬಂದು ಟ್ಯಾಕ್ಸಿನ ಬುಕ್ ಮಾಡಿ then I came out. That is what it is. This should be this should be the last video from Pattaya, ಆಯಿತಾ? ಕೋ ಲಾನ್ ಅಂತ ಒಂದು ಐಲ್ಯಾಂಡ್ ಇದೆ, but I decided not to go there. I will go off to Koh Samui, ಆಯಿತಾ? ಕೋ ಸಮೋಯಿಗೆ ಹೋಗ್ಬಿಟ್ಟು ಅಲ್ಲಿ ನೋಡೋಣ. It's one of the beautiful islands ಅಂತ ಅದು ತಿಳಿದು ಬಂದಿದೆ, ಬಟ್ ತುಂಬ ಕ್ರೌಡೆಡ್ ಅಂತ what people ಸೇ, ಆಯಿತಾ? ಆ್ಯಂಡ್ not like ಕೋ ಚಾಂಗು, ಕೋ ಮ್ಯಾಕು, ಕೋ ಕೂರ್ಗ್ ಹೋಗಿದ್ವಲ್ಲ, ಅದೆಲ್ಲ ನೋಡಿಲ್ಲ ಅಂದರೆ ನೋಡ್ಕೊಂಬಿಡಿ, ಆಯಿತಾ? ಸೊ ಅದನ್ನು that is what my plans. ಹೋಗಿ ಹೋಗ ಹೋಗೋ ತನಕ ಏನೂ ಗೊತ್ತಿಲ್ಲ, ಹೋದ್ಮೇಲೆ I will understand. ಇವಾಗ ಇಲ್ಲಿ ಬಂದಮೇಲೆ ತಾನೇ ಎಲ್ಲ I understood how it is, ಆಯಿತಾ? It is still in in ಏನೋ ಕನ್ಸ್ಟ್ರಕ್ಷನ್ ಸ್ಟೇಜಲ್ಲೇ ಇದೆ, ಆಯಿತಾ? Look at the height of these sculptures, yeah, ಆಯಿತಾ? ಎಲ್ಲ ಮನುಷ್ಯರೆಲ್ಲ ಚಿಕ್ಕ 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 ಕಾಣ್ತಾರೆ. You look at this shot. I so impressed how I took this. Top ವ್ಯೂಲಿ ತಗೊಂಡು ತಲೆ ತಲೆ ಮೇಲೆಲ್ಲ ಸುತ್ತಿ, ತಲೆ ಸುತ್ತಿಸ್ಕೊಂಡು, ಇದನ್ನ ಒಂದು ರೌಂಡ್ ಇಲ್ಲಿ ಸುತ್ತಿ, ಕೆಳಗೆ ಕೊನೆಗೆ ತೋರಿಸ್ತೀನಿ. ಸಿ, ಇದೆಲ್ಲ ಆಯಿತಾ? ಇನ್ನು ಮೈಂಡಲ್ಲಿ ನನಗೆ ಇನ್ನೂ ಅಪ್ಸೆಟ್ ಇದೆ ದಟ್ ಏನೋ ಆ ಡ್ರೋನ್ ಹೋಯ್ತಲ್ಲ ನಂದು ಅಂತ. My mind is upset on this, ಆಯಿತಾ? ಅದು ಆ್ಯಕ್ಚುಲಿ ಆಗಿರಲಿಲ್ಲ ಅವಾಗ, ಯಾವಾಗ ಇದ್ರಲ್ಲಿ ಮಾಡ್ಬೇಕಾದ್ರೆ ಆಗಿಲ್ಲ, ಅದಾದಮೇಲೆ ಆಗಿದ್ದು. ಬಟ್ because editing ಮಾಡಬೇಕಾದ್ರೆ, ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಇನ್ನೂ. So that is how it is ಯಾರ್. ಹೇಳ್ತಾ ನಿಮ್ಗೆ Hosa Dina ಹೊಸ ಜಾಗದಲ್ಲಿ ಸಿಗ್ತೀನಿ. ಸೊ ಸೆಂಚುರಿ ಆಫ್ ಟ್ರೂತ್ ಅಂದ್ರೆ ಏನು ಅಂತ ಗೊತ್ತಾಯ್ತಲ್ಲ. So if you have plans to come, you think see this video and then you'll have an idea before you want to come in, ಆಯಿತಾ? ಸೊ ನಿಮಗೆ ಕೋ ಸಮೂಹಿಗೆ ಕರ್ಕೊಂಡು ಹೋಗ್ತೀನಿ ನೆಕ್ಸ್ಟು. ಅಲ್ಲಿವರೆಗೆ stay safe, follow me, follow, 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 follow me.